ಎಲ್ಲ ರೀತಿ ಕಮರ್ಷಿಯಲ್ ಬೆಳೆಗಳು ಅನ್ನು, ಮಸಾಲೆ ಪದಾರ್ಥಗಳು, ತೋಟಗಾರಿಕೆ ಬೆಳೆಗಳು ಎಲ್ಲ ಬೆಳೆದಿದ್ದೀರಿ. ಹಾಗೆ ವಿಶೇಷವಾಗಿ ಒಂದು ಹಣ್ಣಿನ ತೋಟ ಕೂಡ ಮಾಡಿದ್ದೀರಿ. ಆ ಹಣ್ಣಿನ ತೋಟದ ಬಗ್ಗೆನೇ ಒಂದು ವೀಡಿಯೋ ಮಾಡ್ಬೇಕು ಅನಿಸ್ತದೆ, ಡಾಕ್ಯುಮೆಂಟ್ ಮಾಡ್ಬೇಕು ಅನಿಸ್ತದೆ. ಈಗ ನಾನು ಇಲ್ಲಿ ಮೂಸಂಬಿ ನೋಡ್ತಾ ಇದ್ದೀನಿ. ಏನು ಮೂಸಂಬಿ ಹಣ್ಣಂತೂ ಒಳ್ಳೆ ಗಜ್ನಿಂಬೆ ಅನ್ನೋ ದಪ್ಪು ಕಾಣ್ತಾ ನಂಗೆ ಕಾಣ್ತಾ ಇದೆ ನೋಡಿ. ಅದು ನರ್ಸರಿ ಒಳಗಡೆ ಇದೆ. ಅದು ಒಂದು ಸ್ವಲ್ಪ ಬೆಳಕು ಕಡಿಮೆ ಅಂತಲ್ಲ, ಆದರೂ ಇಷ್ಟು ಹೆಲ್ತಿಯಾಗಿ ಬೆಳೆದಿದೆ. ಒಂದು ಸ್ವಲ್ಪ ಹಣ್ಣಿನ ತೋಟದ ಬಗ್ಗೆ ಹೇಳ್ತೀರಿ, ಯಾವ್ಯಾವ ಥರ ಹಣ್ಣಿನ ಗಿಡಗಳಿದೆ?
ಸರ್, ನನ್ನ ಹತ್ರ ಒಂದು 25 ಥರ ಹಣ್ಣುಗಳು ಇದಾವೆ ಸರ್.
25 ಥರ.
ಎಲ್ಲ ಎರಡೆರಡು ಗಿಡನೇ, ಯಾವುದು ನಾನು ಜಾಸ್ತಿ ಹಾಕಿಲ್ಲ.
ಮನೆ ಮನೆ ಬಳಕೆಗೆ.
ಮನೆ ಬಳಕೆಗೆ ನಾವು ತಿಂದು ನಮ್ಮ ಫ್ರೆಂಡ್ಸಿಗೆ ಕೊಡೋಣ ಅಷ್ಟೆ.
ಹಾಂ, ಯಾವ್ಯಾವ ಹಣ್ಣಿನ ಗಿಡಗಳಿದೆ ಸರ್?
ಸರ್, ಮ್ಯಾಂಗೋ 4 ಥರ ಹಾಕಿದ್ದೀನಿ. ಒಂದು ಉಪ್ಪಿನಕಾಯಿಗೆ, ಮನೆಗೆ ತಿನ್ನೋಕೆ 2 ಐಟಮು.
ಮ್ಯಾಂಗೋ 4 ಥರ. ಹಾಂ, ಅದೇ ಮಿಡಿ ಉಪ್ಪಿನಕಾಯಿ ಅಂತೀವಲ್ಲ ಆ ಥರ ಹಂಗೆ.
ಹಾಂ, ಅದು ಆ ಥರವು ವರ್ಷಗಟ್ಟಲೆ ಇಡಂಗೆ ಉಪ್ಪಿನಕಾಯಿ ಇಟ್ಕೊಂತಾರಲ್ಲ ಸರ್, ನಮ್ಮ ತೋಟದ್ದೇ ನಾವು ಯೂಸ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಅವು ಹಾಕಿದ್ದೀನಿ.
ಹಾಂ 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 ಹಾಂ
ಒಂದು 10 ಗಿಡ ಹಾಕಿದ್ದೀನಿ.
4 ಮಾರು. ಹಾಂ,
ಪ್ಲಸ್ ಅದಾದಮೇಲೆ ಈ ಮೋಸಂಬಿ ಒಂದು 2 ಗಿಡ ಹಾಕಿದ್ದೀನಿ.
ಓಕೆ
ರಾಮಫಲ ಒಂದು 10 ಗಿಡ ಹಾಕಿದ್ದೀನಿ.
ಓಕೆ. ಹಾಂ,
ಸೀತಾಫಲ ಒಂದು 50 ಗಿಡ ಹಾಕಿದ್ದೀನಿ ಸರ್.
ಓಕೆ ಓಕೆ. ಹಾಂ, ಸೀತಾಫಲನೇ 50 ಹಾಕಿದೆ, ಅದು ಕಮರ್ಷಿಯಲ್ಗೆ
ಇಲ್ಲ ಸರ್, ಮನೆಗೆ ಸೀತಾಫಲ ಬಾರ್ಡ್ರಿಗೆ ಹಾಕಿದ್ದೀನಿ.
50.
ಹಾಂ ಹಾಂ, ಇದು ರಾಮಫಲ ಸರ್, ಈಗ ಈಲ್ಡ್ ಬರ್ತಾ ಇದೆ, ಈ ವರ್ಷನೇ ಸ್ಟಾರ್ಟ್ ಆಯಿತು.
ಇದು ರಾಮಫಲ, ಇಲ್ಲಿ ಕಾಣ್ತಾ ಇರೋದು ರಾಮಫಲ. ಹಾಂ, ಎಷ್ಟು ವರ್ಷದ ಗಿಡ ಸರ್ ಇದು?
ಇದು 3 ವರ್ಷದ ಗಿಡ.
ಎಲ್ಲ 3 ವರ್ಷದವನೇ ಎಲ್ಲ.
ಹಾಂ, ಎಲ್ಲ 3 ವರ್ಷದ.
ಹಾಂ, ನೆಕ್ಸ್ಟು ರಾಮಫಲ ಆಯಿತು, ಸೀತಾಫಲ ಆಯಿತು, ಬಾರ್ಡ್ರಲ್ಲಿ ಹಾಕಿದ್ದೀರಿ. ಇನ್ನು ಮ್ಯಾಂಗೋ ಆಯಿತು, ಮೂಸಂಬಿ ಆಯಿತು.
ಲಕ್ಷ್ಮಣ ಫಲ ಸರ್,
ಹಾಂ,
ಲಕ್ಷ್ಮಣ ಫಲ.
ಲಕ್ಷ್ಮಣ್ ಫಲ ಸ್ವೀಟು ಮತ್ತು ಸಾಲ್ಟು ಇದಾಗಂಗೆ. ಹಾಂ
ಸೀತಾಫಲ ಬಾಟ್ಲಲ್ಲಿ ಹಾಕಿದ್ದೀನಿ ಸರ್.
ಹಾಂ ಹಾಂ, ಓಕೆ ಓಕೆ.
ಅಲ್ಲೊಂದು ಗಿಡ, ಅಲ್ಲೊಂದು ಗಿಡ, ಅಲ್ಲೊಂದು ಗಿಡ. ಹಾಂ,
ಹಾಂ ಹಾಂ, ಅಂದರೆ ಹಾಂ,
ಹನುಮಾನ್ ಫಲ ಈಗ ಹಾಕಿದ್ವಿ. ಈಗ ಅಲ್ಲೊಂದು ಮಿಲ್ಕ್ ಫ್ರೂಟ್ ಹಾಕಿದ್ದೀನಿ ಸರ್, ತೋರ್ಸ್ಕೊಂತ ಹೋಗೋಣ.
ಇರಲಿ ಇರಲಿ ಸರ್, ಆಗಲಿ. ನೀವು ಏನೇನು ಮಾಡಿದರೆ ಇದು ನೋಡೋಣ ಅಂತ ಪ್ರಾಕ್ಟಿಕಲ್ ಆಗಿ ನೋಡ್ದಂಗೆ.
ಹಾಂ, ಬನ್ನಿ ಬನ್ನಿ ಸರ್, ಬನ್ನಿ.
ಹಾಂ ಹಾಂ, ಸಪೋಟ ಇದೆ.
ಇದು ಸಪೋಟ ಸರ್, ಒಂದು 3 ಗಿಡ ಹಾಕೊಂಡಿದ್ವಿ ಸರ್.
ಹಾಂ ಹಾಂ
ಲಕ್ಷ್ಮಣ ಫಲ ಇದರಲ್ಲಿ ಆಲ್ರೆಡಿ ಹಣ್ಣು ತಿಂದಿದ್ದೀವಿ ನಾವು.
ಹಾಂ ಹಾಂ, ಭಾಳ ಟೇಸ್ಟ್ ಆಗಿರುತ್ತೆ ಅದು. ಹಾಂ,
ಆದರೆ ಸರ್, ಕ್ಯಾನ್ಸರ್ಗೆ ಒಳ್ಳೇದದು.
ಖಂಡಿತ. ಮತ್ತು ಇಲ್ಲಿ ತೇಗಕ್ಕೆ ಮೆಣಸು ಕೂಡ ಹಬ್ಸಿದ್ರೆ ವೇಸ್ಟ್ ಮಾಡೋದು ಬೇಡ ಅಂತ.
ಹಾಂ, ಇಲ್ಲ, ತ್ಯಾಗದಕ್ಕೆಲ್ಲ ಮೆಣಸು ಹಾಕ್ಸಿದ್ದೀವಿ ಸರ್.
ಹಾಂ, ಅದೊಂದು ಬಿಡಿ. ಎಷ್ಟಿದೆ ಆ ತೇಗದ ಗಿಡ?
ತ್ಯಾಗದ ಗಿಡ ಒಂದು 100 ಗಿಡ ಇದೆ ಸರ್.
ಹಾಂ, ಅದನ್ನು ಕಮರ್ಷಿಯಲಾಗಿ ನೋಡಿ ಅದನ್ನು.
ಹಾಂ, ಕಮರ್ಷಿಯಲ್ ಅಂದರೆ ಈ ನಾವೀಗ ಇದೆಲ್ಲ ತೆಗಿಸ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ,
ಈಗ ಬೆಸ್ಟ್ ಕೆಲಸ ಅದೇ.
ಕರೆಕ್ಟು
ಅದೆಲ್ಲ ಕ್ಲೀನ್ ಆಗಿಬಿಟ್ರೆ ಈ ಮೆಣಸಿಗೂ ಬಿಸಿಲು ಬೇಕಾದಷ್ಟು ಸಿಗ್ತದೆ.
ಕರೆಕ್ಟು. ಈಗ ಹಣ್ಣಿನ ಗಿಡಗಳು ಹೇಳ್ತಾ ಇದ್ದರೆ ರಾಮಫಲ, ಲಕ್ಷ್ಮಣ ಫಲ, ಮತ್ತು ಹನುಮಾನ್ ಫಲದ ಗಿಡ ನೆಟ್ಟಿದ್ದೀರಾ?
ಹಾಂ, ಹನುಮಾನ್ ಫಲ ನೆಟ್ಟಿದ್ದೀವಿ ಸರ್.
ಹಾಂ, ಮತ್ತು ಇನ್ನು ಪಪ್ಪಾಯ ಅನ್ನೋದೇನು ಮಾಮೂಲಿ ಕಾಮನ್ ಆಗಿ ಆಗ್ನೇನಿದು.
ಹನುಮಾನ್ ಫಲ ಈಗ ನೆಟ್ಟಿದ್ದೀವಿ. ಪಪ್ಪಾಯಿ ಇದು ನಾಟಿ ಪಪ್ಪಾಯಿ ಸರ್, ಮನೆಗೆ ಮಾತ್ರ.
ಹಾಂ, ಮನೆಗೆ ಮಾತ್ರ.
ಹಾಂ, ಇದು ಹಾಂ, ಈ ಮರಗೆಣಸಲ್ಲ ಸರ್, ಇದು ಇದು
ಇದು ಗೆಡ್ಡೆ, ಇದ್ರ ಗೆಣಸು, ಮನೆಗೆ ಮರಗೆಣಸು ಇದು. ಅದೇ ಇದ್ರದ್ದು ಫ್ರೂಟ್ ಅಂತೀವಿ, ಕರೆಕ್ಟ್ ಸಡನ್ನಾಗಿ ಹೇಳಕ್ಕೆ ಬರ್ತಾಯಿಲ್ಲ.
ಹಾಂ ಸರ್, ಗೆಡ್ಡೆ ಬರ್ತತೆ, ಸುವರ್ಣ ಗೆಡ್ಡೆ.
ಸುವರ್ಣಗೆಡ್ಡೆ, ಸುವರ್ಣಗೆಡ್ಡೆ. ಹಾಂ, Correct correct.
ಹಾಂ, ಸುವರ್ಣ ಗೆಡ್ಡೆ ಒಂದು 10 ಗಿಡ ಹಾಕಿದ್ವಿ. ಹಾಂ,
ಇನ್ನು ಹಣ್ಣಿನ ಗಿಡಗಳು 25 ಜಾತಿ ಅಂದ್ರೆ ಇನ್ನೇನೇ ಅದು ಸರ್, ಇನ್ಯಾವ್ಯಾವ?
ಇದು ಬಂದು ಹನುಮಾನ್ ಫಲ ಸರ್, ಹನುಮಾನ್ ಫಲ ಸರ್.
ಹಾಂ, ಹನುಮಾನ್ ಫಲ. ಹಾಂ, ಈಗ ತಂದು ಹಾಕಿದ್ದೀರಿ. ಹಾಂ, ಓ, ಅದೇ ಕಾಸ್ಟ್ಲಿ ಗಿಡ.
ಇದು ಮೆಕ್ಡೋಮಿಯಾ. ಹ್ಞೂ, 1925 ಸರ್.
ಈಗೆಲ್ಲರೂ ಈಗ ಒಂದು ವರ್ಷದಲ್ಲಿಲ್ಲ ಮೆಕ್ಡೋಮಿಯಾ ಮೆಕ್ಡೋಮಿಯಾ ಅಂತ ಇದ್ರು. ಇಲ್ಲೇ ನೋಡ್ತಾ.
ಮೆಕ್ಡೋಮಿಯಾ 2 ಗಿಡ ಹಾಕಿದ್ದೀನಿ.
ಓಕೆ. ಹಾಂ
ಇದು
ಗಿಡ ಒಂದು ಗಿಡಕ್ಕ ಎರಡು ಗಿಡಕ್ಕ?
1500 ರೂಪಾಯಿ ಕೊಟ್ಟು ತಂದು ಹಾಕಿದ್ದೀನಿ ಸರ್ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ 1500 ರೂಪಾಯಿ ತಂದೆ. ಹಾಂ ಹಾಂ, ಅವ್ರದ್ದು ಎಲ್ಲ ಪ್ರಯೋಗಶೀಲ ಮನಸ್ಸು.
ಅದು ಎರಡು ಗಿಡ ತಂದಿದ್ದೀನಿ. ಸೀತಾಫಲ ನೋಡಿ ಸರ್.
ಹಾಂ ಹಾಂ, ಹೇಳೋದಲ್ಲ ಬಾರ್ಡ್ರಲ್ಲಿ ಹಾಕಿದ್ರಿ ಅಂತ 50 ಗಿಡ ಅದು.
ಹಾಂ, ಈ ಒಂದು ಎರಡು ಮೂರು ಗಂಧದ ಗಿಡ ಇದ್ದಾವೆ.
ಹಾಂ ಹಾಂ, ಅವೇ ಉಟ್ಕೊಂಡಿರೋದಾ?
ಇಲ್ಲ ಸರ್, ಅದು ನಾವು ಬೆಂಗಳೂರಿಂದ ಹುಲ್ಲು ತಂದು ಹಾಕಿದ್ದೆ ಇಲ್ಲಿ, ಅದರ ಜೊತೆಲೇ ಬಂದವೆ.
ಹಾಂ ಹಾಂ, ಸರಿ ಸರಿ ಸರಿ.
ಇಲ್ಲೊಂದು ಬಂದಿದೆ, ಅಲ್ಲೊಂದು ಅಲ್ಲೊಂದು ಒಂದು ಮೂರು ಗಿಡ ಬಂದಿದೆ
ಹಾಂ, ಮತ್ತು ಇಲ್ಲಿ ಹಣ್ಣಿನ ಗಿಡಗಳು ಇಲ್ಲಿ ಇಲ್ಲಿ ಕಾಣ್ತಾ ಇದೆ. ಇದು ಯಾವ್ದು ಸರ್ ಇದು?
ಸರ್. ಇದು ಮ್ಯಾಂಗೋಸ್ಟೀನ್.
ಹಾಂ, ಮ್ಯಾಂಗೋ ಸ್ಟೀಮ್. ಹಾಂ, ಈಗ ಇತ್ತೀಚೆಗೆ ಹೇಳ್ತಾರೆ.
ಹಾಂ, ಈ ವರ್ಷ ಬಿಸಿಲಿಗೆ ಹಿಂಗಾಗ್ಬಿಟ್ಟಿದೆ, ಈಗ ಸುಧಾರಿಸ್ಕೊಂಡಿದೆ.
ಹಾಂ, ರಾವ್ಗಿದಾಗಿದೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲ, ಈ ವರ್ಷ ಬಿಸಿಲು ಹೆಂಗೈತೆ ಸರ್.
ಈ ಮ್ಯಾಂಗೋಸ್ಟೀನ್ ಇದು
ಮತ್ತು ನೋಡಿ, ಎಲ್ಲ ಜಾಗ ವೇಸ್ಟ್ ಮಾಡಿಲ್ಲ, ನ್ಯಾಚುರಲಾಗಿ ಏನು ಉಳುಮೆ ಮಾಡ್ದಂಗೆ ಹಣ್ಣಿನ ಗಿಡಗಳು ಹಾಕಿದ್ದಾರೆ. ಹಾಂ, ಇದು ನೀವು ಹೇಳಿದ್ರಲ್ಲ ಮ್ಯಾಂಗೋ ವೆರೈಟಿ, ಅಲ್ಲೇ ಬೇರೆ ಥರ ಅದು, ಇಲ್ಲೊಂದು ಬೇರೆ ಇದೆ ಅನ್ಸ್ತದೆ ಇದು
ಸರ್. ಇದು ಬಂದು ನಾಟಿ ವೆರೈಟಿ.
ನಾಟಿ ವೆರೈಟಿ.
ಹಾಂ, ಈ ಮ್ಯಾಂಗೋ ವೆರೈಟಿ ಎಲ್ಲ ಒಂದು ಸೈಡ್ಗೆ ಹಾಕಿದ್ದೀನಿ ಸರ್.
ಓಕೆ. ಹಾಂ, ಇದು ಯಾವ್ದು ಸರ್ ಇದು? ಈ ಗಿಡ?
ಸರ್, ಇದು ಹೆಸರು ಮರ್ತೋದೆ, ಮೊನ್ನೆ ಶಿವಮೊಗ್ಗಕ್ಕೆ ಹೋಗಿದ್ದೆ, ಅಲ್ಲಿಂದ ತಗೊಂಬಂದೆ.
ಹಾಂ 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 ಹಾಂ, ಓಕೆ.
ಇದು 360 ರೂಪಾಯಿ ಸರ್ ಒಂದು ಗಿಡ.
ಓ
ಇಂಥ ಒಂದು ಎರಡು ಮೂರು ವೆರೈಟಿಗೆ ಹೆಸರು ಗೊತ್ತಿಲ್ಲ ನನಗೆ.
ಹಾಂ ಹಾಂ,
ಆದರೆ ಅವ್ರು ಟ್ಯಾಗ್ ಹಾಕಿ ಕಳಿಸಿದ್ರು, ನಾವು ಮಳೆ ಬಿದ್ದಿದ್ದಕ್ಕೆ ಟ್ಯಾಗಲ್ಲಿರೋದು ಹೋಗಿದೆ.
ಅದೇ ಮರ್ತೋಗಿದೆ. ಕರೆಕ್ಟ್. ಅಂದರೆ ನಾವು ಯಾವುದು ಕೇಳ್ದೆ ಅದು. ಹಾಂ ಹಾಂ ಹಾಂ,
ಇದು ಹಲಸಿನ ಗಿಡ ಸರ್. ಈ ಒಂದು ಇಲ್ಲೊಂದು ಎರಡು ಗಿಡ ಇದ್ದಾವೆ, ಮುಂದುಗಡೆಗೆ ಇದಾವೆ ಸರ್.
ಓಕೆ,
ಒಂದು ಅಲ್ಲೊಂದು ಗಿಡ ಅಲ್ಲೊಂದು ಗಿಡ, ನಾಲ್ಕು ಗಿಡ ಇದ್ದಾವೆ
ಕರೆಕ್ಟು. ದಾಳಿಂಬೆ ಇದೆ, ಕಾಮನ್ ಆಗಿದೆ ದಾಳಿಂಬೆ ಹಣ್ಣು.
ಸರ್. ದಾಳಿಂಬೆ ಒಂದು ಐದಾರು ಗಿಡ ಇದ್ದಾವೆ.
5 6 ಗಿಡ ಇದೆ.
ಇದು ಚಕೋತ ಸರ್. ಇದು
ಹ್ಞೂ, ಚಕ್ಕೋತ. ಅಲ್ಲಿ ಮೋಸಂಬಿ ನೋಡಿದೆ, ಕಿತ್ಲೆಹಣ್ಣು ಹಾಕಿದ್ದೀರಾ?
ಹಾಂ, ಕಿತ್ತಳೆ ಹಾಕಿಲ್ಲ ಸರ್, ಈಗ ಹಾಕ್ಬೇಕು.
ಕಿತ್ಲೆ ಅಂದರೆ ಅದೇ ನಮ್ಮ ಓಕೆ ಕೋರ್ಗುಂ ಭಾಗದಲ್ಲಿದೆ, ಈಗ ಅಲ್ಲಿ ಹಾಕಬೇಕು.
ಹಾಂ,
ಕರೆಕ್ಟು. ಚಕ್ಕೋತ ಆಯಿತು. ಮತ್ತು ಇದ್ಯಾವ ಸರ್ ಇದು?
ಇದು ಅದೇ Sir ಹೇಳಿದ್ದಲ್ವಾ?
Mangosteen.
ಮ್ಯಾಂಗೋ ಸ್ಟೀಮು.
ಹಾಂ, ಇಲ್ಲ ಸರ್, ಇದು ಮ್ಯಾಂಗೋ ಸ್ಟೀಮ್ ಅಲ್ಲ, ಇದೇ ಬೇರೆ ಐಟಮ್ ಸರ್.
ಹಾಂ, ಅಲ್ಲೊಂಚೂರು ಇದಾಗಿದೆ, ಇಲ್ಲೊಂದು. ಓಕೆ.
ಅದಕ್ಕೆ ಸಂಬಂಧಪಟ್ಟಿದ್ದೆ.
ಹ್ಞೂ, ಒಂದು ಮೂರು ಹೆಸ್ರು.
ಇದೊಂಥರ ಐಟಮ್. ಇವು ಎರಡು ಗಿಡ ಹಾಕಿದ್ದೀನಿ ಸರ್.
ಹ್ಞೂ, ಇದು ಹಣ್ಣಿನ ಗಿಡ ಹೆಸ್ರುಗಳಿಗೆ ಸಡನ್ನಾಗಿ ಜ್ಞಾಪನಕ್ಕೆ ಬರ್ತಾಯಿಲ್ಲ, ಯಾಕಂದರೆ ಇಲ್ಲಿ ನಮ್ಮ ಹತ್ರ ನಾವು ಕೇಳ್ದೋದು ಹಣ್ಣಿನ ಗಿಡಗಳೆಲ್ಲ ತಂದವರು.
ಸರ್ ಇದು ಲೀಚಿ.
ಹಾಂ ಹಾಂ, ಲಿಚ್ಚಿ. ಹಾಂ, ಕರೆಕ್ಟು. ಲಿಚ್ಚಿ ಹಣ್ಣು ಆ ಕಡೆ ಹೆಸ್ರುಘಟ್ಟ ಅಲ್ಲೆಲ್ಲ.
ಹಾಂ, ಇದು ಲೀಚಿ, ಇದು ಚೆರ್ರಿ.
ಹಾಂ ಹಾಂ, ಸರಿ. ಹಾಂ
ಲೀಚಿ ಒಂದು ಮೂರ್ನಾಲ್ಕು ಗಿಡ ಹಾಕಿದ್ದೀನಿ, ಚೆರ್ರಿ ಒಂದು ಎರಡು ಗಿಡ ಹಾಕಿದ್ದೀನಿ, ದಾಳಿಂಬ್ರಿ ಒಂದು 10 ಗಿಡ ಹಾಕಿದ್ದೀನಿ.
ಹಾಂ, ಓಕೆ ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದು
ಇದು ಅದೇ ಸರ್ ಚಕೋತ.
ಮೂಸಂಬಿ, ಚಕ್ಕೋತ ಚಕ್ಕೋತ. ಹಾಂ, ನೋಡಿ, ಯಾವುದು ಇನ್ನಂಗೆ ವರ್ಷ ಪೂರ್ತಿ ಹಣ್ಣುಗಳು ಯಾವ್ಯಾವ ಸೀಸನ್ ಬರೋವೆಲ್ಲ ಇರ್ತಾವೆ, ಸೀಸನ್ ಬರೋವೆಲ್ಲ ಬರಬೇಕು.
ಇದು ಮಕ್ಕಳು ಈ ಸೀಸನ್ಗೆ ಬಂದಿರ ಸರ್. ಸರ್, ಇದು ಆ್ಯಕ್ಚುಲಿ ಇದೊಂಥರ ಹಣ್ಣು.
ಹಾಂ
ಇದು ಅಷ್ಟೇ, ಹೆಸರು ನನಗೆ ನೆನಪಿಲ್ಲ.
ಹಾಂ
ಇದು
ಡ್ರಯನ್ ಅನ್ಕೊಂಡೆ ಇದು ಡ್ರಯನ್ ಫ್ರೂಟ್.
ಇದು ಇದರಲ್ಲಿ ಇದೇ ಥರ ಇನ್ನೊಂದು ಅಲ್ಲಿದೆಯಲ್ಲ ಸರ್, ಆ ಗಿಡ ಬಂದು ಆ ಕಡೆ ನೋಡಿ ಸರ್, ಅದು ಬಂದು ಬ್ಲೂಬೆರ್ರಿ.
ಹಾಂ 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 ಹಾಂ, ಓಕೆ ಓಕೆ. ಹಾಂ ಹಾಂ, ಇದು ಮೆಕ್ಡೋಮಿ, ಇದು ಬ್ಲೂಬೆರ್ರಿ.
ಅದು ಮೆಕ್ಡೋಮಿ, ಅದು ಬ್ಲೂಬೆರ್ರಿ.
ಬ್ಲೂಬೆರ್ರಿ, ಓಕೆ ಓಕೆ. ಹಾಂ,
ಇದು dragon fruit.
Dragon ಕಾಪು ಅಲ್ಲ, ಡ್ರಾಗನ್ ಅಲ್ಲ,
ಡ್ರ್ಯಾಗನ್ ಅಲ್ಲ, ಡ್ರ್ಯಾಗನು ಇದ್ರ ಥರ ಬರುತ್ತೆ.
Dragon
ಡ್ರಯನ್, ಹಾಂ,
rain fruit, Rain fruit.
dragon fruit.
ಹಾಂ
ಡ್ರೈನ್ ಫ್ರೂಟ್ ಅಂತ ನೋಡಿ, ಹೆಸರು ನಾವು ಕೇಳೇ ಇಲ್ಲ, ಇವತ್ತು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಡ್ರೈನ್ ಫ್ರೂಟು ಅಂತ. ಹಾಂ, ಭಾಳ ಒಳ್ಳೆಯದು. ನೆಕ್ಸ್ಟು ಇದು ಇದ್ರ ಗಿಡನೇ. ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಇದು ಅದು ಎರಡು ಗಿಡ ಹಾಕಿದ್ದೀನಿ ಸರ್. ಇದು ತಿರುಗಿಸಿ
ಇನ್ನು ಅಲ್ಲೇ ಇದ್ರ ಗಿಡ, ಲಿಚ್ಚಿ ಗಿಡ ಕಾಣ್ತಾ ಇದೆ. ಮತ್ತು ಮನೆಗೆ ಬೇಕಾದಂಗೆ ಹೂವುಗಳು ಇದು.
ಹೂವುಗಳು ಒಂದು 4-5 ಥರ ಹೂವು ಹಾಕೊಂಡಿದ್ದೀವಿ ಸರ್.
ಹಾಂ, ಹೂವು ಮನೆಗೆ ಪೂಜೆಗೆ. ಹಾಂ ಹಾಂ, ಸ್ಟಾರ್ ಫ್ರೂಟು,
ಹಾಂ, ಮನೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು. ಅದು ಸರ್, ಅದು ಬಂದು ಗೋಡಂಬಿ, ಆ ಒಂದು ಎರಡು ಗಿಡ ಹಾಕೊಂಡಿದ್ದೀವಿ ಸರ್.
ಗೋಡಂಬಿ. ಓಕೆ. ಹಾಂ, ಅಂದರೆ ಏನು ಹೊರಗಡೆ ತರಬಾರ್ದು, ಎಲ್ಲ ನಮ್ಮಲ್ಲಿ ಸಿಗಬೇಕು ಅನ್ನೋಂಗಿದ್ದ.
ಅಲ್ಲ, ಇನ್ನೊಂದು 3-4 ವರ್ಷಕ್ಕೆ ಏನು ತರಬಾರ್ದು ಸರ್. ಇದು ಬಟರ್ ಫ್ರೂಟ್,
ತರಬಾರ್ದು, ಖಂಡಿತ ಖಂಡಿತ. ಉಪ್ಪು ಅನ್ನೋದೊಂದು ಬಿಟ್ಟರೆ ಇನ್ನೇನು ತರಬಾರ್ದು.
ಇದು ಬಟರ್ ಫ್ರೂಟ್ ಸರ್. ಇದು ಬಟರ್ ಫ್ರೂಟ್ ಒಂದು 3 ಗಿಡ ಇದೆ.
ಹಾಂ ಹಾಂ, ಅದು ಸೀಡ್ಲೆಸ್ಸು. ಹಾಂ, ಬಟರ್ ಫ್ರೂಟಲ್ಲಿ ಸೀಡ್ಲೆಸ್ಸಾ?
ಇದು ಸೀಡ್ಲೆಸ್ಸು, ಅದು ಸೀಡು
ಓಕೆ, ನೋಡಿ ಇಲ್ಲೇ ಬಟರ್ ಫ್ರೂಟನ್ನು ಮಾಮೂಲಿ ಇಲ್ಲೇ ಒಂದು ಸೀಡ್ಲೆಸ್ ಇದೆ, ಇದು ಸೀಡ್ ಇರೋದಿದೆ, ಎರಡನ್ನೂ ಇಟ್ಟಿದ್ದಾರೆ.
ಸೀಡ್ ಇದೆ.
ಓಕೆ. ಹಾಂ, ಮತ್ತು ನೀರಾವರಿ ಸಿಸ್ಟಮ್ದು ನಾವೆಲ್ಲ ವಾಲ್ಗಳ ಚಿಕ್ಕದಲ್ಲಿ ಇಡ್ತೀವಿ. ಇದು ನೋಡಿ ಎಷ್ಟು ಈಸಿಯಾಗಿ ಫ್ಲೆಕ್ಸಿಬಲ್ ಆಗಂಗೆ, ಅಂದರೆ ಈಸಿ ಆಗಬೇಕು, ಹ್ಯಾಂಡ್ಲಿಂಗ್ ಈಸಿ ಆಗಬೇಕು ಅನ್ನಂಗೆ ಮಾಡಿದ್ದಾರೆ. ನಿಲ್ಲೋರು ನುಗ್ಗೆ.
ಅದರಲ್ಲೇನಾರ ನೀರು.
ಹಾಂ, ಇದ್ಯಾವ ಗಿಡ ಸರ್ ಇದು?
ಇದು star fruit sir.
Star fruit. Okay okay. ಓ, ಮಾಮೂಲಿ ಕಮ್ದ್ರಾಕ್ಷಿ ಅಂತ ಈಗೆಲ್ಲ ಇಲ್ಲೇ ಕಾಣ್ತಾ ಇದೆ ಹಣ್ಣುಗಳು ಬೇಕಾದಷ್ಟು.
ಹಾಂ, ಕಮ್ದ್ರಾಕ್ಷಿ. ಹಾಂ, ಅಲ್ಲ ಸರ್, 1 ಕ್ವಿಂಟಾಲ್ ಹೋದ ವರ್ಷ ಬಂತು, ಈ ವರ್ಷನೂ 1 ಕ್ವಿಂಟಾಲ್ ಬಂತು.
ಹಾಂ ಹಾಂ ಹಾಂ, ಈ ವರಮಹಾಲಕ್ಷ್ಮಿ ಟೈಮಲ್ಲಿ ಡಿಮ್ಯಾಂಡ್ ಇದಕ್ಕೆ. ಹಾಂ, ಡಿಮ್ಯಾಂಡು.
ಹಾಂ.